ವೀಕ್ಷಕರೇ, ಚಪಾತಿ ಹಿಟ್ಟು ಕಲಸಿದ್ದು ಮಿಕ್ಕೋಗಿದೆ. ಇದರಲ್ಲಿ ನಾವು ಏನು ಮಾಡ್ಬೋದು ಗೊತ್ತಾ? ಈಗ ಇದನ್ನು ಸಣ್ಣದಾಗಿ ಲಟ್ಟಿಸ್ಬಿಟ್ಟು ಎಣ್ಣೆಯಲ್ಲಿ ಬಿಡೋಣ. ಇಷ್ಟು ದಪ್ಪ ಇರಲಿ. ಇದನ್ನು ಈಗ ಸಣ್ಣಕ್ಕೆ ಹೀಗೆ ಮಾಡ್ಕೋಬೇಕು. ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಆಗಿದೆ. ಕೆಂಪಗೆ ಆಗೋವರೆಗೂ ನಾವು ಇದನ್ನು ಎಣ್ಣೆಯಲ್ಲಿ ಕರ್ಕೋಬೇಕಾಗುತ್ತೆ. ಇದನ್ನು ತೆಗಿಯೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಚಪಾತಿ ಹಿಟ್ಟು ಮಿಕ್ಕಿದಾಗ ಈ ಥರ ಕ್ರಿಸ್ಪಿಯಾಗಿ ಸ್ನ್ಯಾಕ್ಸ್ ಆಗುತ್ತೆ. ಸಾಯಂಕಾಲದ ಹೊತ್ತು ತಿನ್ಬೋದು, ಸಂಜೆ ಹೊತ್ತು ಈ ಥರ ಮಾಡ್ಕೊಂಡು ತಿನ್ನಿ ಏನಾದರೂ ಚಪಾತಿ ಹಿಟ್ಟು ಮಿಕ್ಕಿದಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.